Table tennis table ಟೆನ್ನಿಸಲ್ಲಿ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಹೇಗೆ ಬಾಲ್ ಬಂದಾಗ ಹೊಡಿಯೋದು, ಬಾಲ್ ಬಂದಾಗ ಹೊಡಿಬೇಕು ಅನ್ನೋ ಮೈಂಡ್ ಇಟ್ಕೋಬಾರ್ದು. ಓಕೆ, ಟೇಬಲ್ ಟೆನ್ನಿಸ್ ಅಂತಲ್ಲ, ಯಾವುದೇ ಗೇಮ್ ಆದರೂ ನೀವು ಹಾಗೆ ಫೀಲ್ ಮಾಡಬೇಕು. ಬಾಲ್ ಬಂತು ಹೊಡಿ, ಬಾಲ್ ಬಂತು ಹೊಡಿ ಅನ್ನುವಂಥ ಫೀಲ್ ಅಲ್ಲ. ಸೊ ಮೊದಲನೇದಾಗಿ ನೀವು ಬಾಲ್ನ ನೀವು ಕೈಲಿ ಹಿಡ್ಕೊಂಡು ಆದಮೇಲೆ ಮೊದಲನೇ ಮೊದಲನೇ ವಿಡಿಯೋದಲ್ಲಿ ನಾನು ಫಸ್ಟು ತಿಳಿಸ್ಕೊಡ್ತಾ ಇರೋದು ಸ್ಪಿನ್ ಬಗ್ಗೆ. ಸ್ಪಿನ್ ಅಂದರೆ ಫಸ್ಟ್ ಏನಂತ ಅರ್ಥ ಮಾಡ್ಕೊಳ್ಳಿ. ಸೊ ಬಾಲ್ ಬಾಲ್ ಒಂದು ರೌಂಡ್ ಶೇಪಲ್ಲಿದೆ. ಈ ರೌಂಡ್ ಶೇಪಲ್ಲಿರುವಂಥ ಬಾಲ್ಗೆ ನೀವು ರ್ಯಾಕೆಟ್ನ ತೊಗೊಂಡು ಒಂದೊಂದು ಕಡೆ ಕಾಂಟ್ಯಾಕ್ಟ್ ಮಾಡಿದಾಗ ಒಂದೊಂದು ಥರ ಸ್ಪಿನ್ ಆಗುತ್ತೆ. ಏನಾಗುತ್ತೆ, ಒಂದು ರ್ಯಾಕೆಟ್ನ ತೊಗೊಂಡೋಗಿ ಒಂದು ಕಡೆ ನೀವೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ ಅದು ಒಂಥರ ಸ್ಪಿನ್ ಆಗುತ್ತೆ. ಅದನ್ನು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ಸ್ಪಿನ್ ಆಗುತ್ತೆ. ಓಕೆ, ಆ ಸ್ಪಿನ್ ಈಗ ಎಷ್ಟು ಥರ ಸ್ಪಿನ್ಸ್ಗಳು ಈ ಬಾಲ್ಗಳಲ್ಲಿ ನಾವು ಮಾಡ್ಬೋದು ಅಂತ. ಓಕೆ, ಈಗ ಇದು ಟಾಪ್ ಟಾಪ್ ಸ್ಪಿನ್. ನೀವು ಟಾಪಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಟಾಪ್ ಸ್ಪಿನ್ ಆಗುತ್ತೆ, ರೈಟ್ ಸೈಡ್ ಕಾಂಟ್ಯಾಕ್ಟ್ ಮಾಡಿದ್ರೆ ರೈಟ್ ಸ್ಪಿನ್ ಆಗುತ್ತೆ, then ಬಾಟಮಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಬ್ಯಾಕ್ ಸ್ಪಿನ್ ಆಗುತ್ತೆ, then left side contact ಮಾಡಿದ್ರೆ ಲೆಫ್ಟ್ ಸ್ಪಿನ್ ಆಗುತ್ತೆ. Then top ಮತ್ತು ರೈಟ್ ಎರಡು ಕಾಂಟ್ಯಾಕ್ಟ್ ಪ್ಲೇಸ್ ಏನಿದೆ ಇನ್ ಬಿಟ್ವೀನ್ ಇಲ್ಲಿ ಈ ಜಾಗದಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಟಾಪ್ ಆ್ಯಂಡ್ ರೈಟ್ ಸ್ಪಿನ್ ಆಗುತ್ತೆ. ಅಂದರೆ ಇಲ್ಲಿ ಟಾಪ್ ಸ್ಪಿನ್ನು ಹ್ಯಾಡ್ ಆಗಿರುತ್ತೆ, ರೈಟ್ ಸ್ಪಿನ್ನು ಹ್ಯಾಡ್ ಆಗಿರುತ್ತೆ. Then ಇಲ್ಲಿ ಲೆಫ್ಟ್ ಮತ್ತು ಬ್ಯಾಕ್ ಸ್ಪಿನ್ ಬಾಟಮಲ್ಲಿ ಇನ್ ಬಿಟ್ವೀನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿ ಲೆಫ್ಟ್ ರೈಟ್ ಸ್ಪಿನ್ನು ಹ್ಯಾಡ್ ಆಗಿರುತ್ತೆ, then back spin ಕೂಡ ಹ್ಯಾಡ್ ಆಗಿರುತ್ತೆ, right hand back spin. Okay, then ಇಲ್ಲಿ ಟಾಪ್ ಮತ್ತು left left side in between contact ಮಾಡಿದ್ರೆ ಟಾಪ್ ಆ್ಯಂಡ್ ಲೆಫ್ಟ್ ಸ್ಪಿನ್ ಆಗುತ್ತೆ. ಅಂದರೆ ಅಲ್ಲಿ ಟಾಪ್ ಸ್ಪಿನ್ ಕೂಡ ಹ್ಯಾಡ್ ಆಗಿರುತ್ತೆ, ಲೆಫ್ಟ್ ಸ್ಪಿನ್ ಕೂಡ ಹ್ಯಾಡ್ ಆಗಿರುತ್ತೆ. Then left side, then bottom side in between contact ಮಾಡಿದ್ರೆ ಇಲ್ಲಿ ಲೆಫ್ಟ್ ಹ್ಯಾಂಡ್ ಬ್ಯಾಕ್ ಸ್ಪಿನ್ ಆಗಿರುತ್ತೆ, ಲೆಫ್ಟ್ ಸ್ಪಿನ್ ಕೂಡ ಹ್ಯಾಡ್ ಆಗಿರುತ್ತೆ, ಬ್ಯಾಕ್ ಸ್ಪಿನ್ ಕೂಡ ಹ್ಯಾಡ್ ಆಗಿರುತ್ತೆ. ಸೊ ಇವಾಗ ಫೀಲ್ ಮಾಡಿ, total eight types of spins. Table tennis ಅಲ್ಲಿ total eight types of spins ಏನಿದೆ, ಇದನ್ನ ನಾವು ರ್ಯಾಕೆಟ್ನ ಕಾಂಟ್ಯಾಕ್ಟ್ ಮಾಡಿ ಅಪೋನೆಂಟ್ ಟೇಬಲ್ ಮೇಲೆ ಬಾಲ್ನ ಕಳಿಸಾಗಿ ಅಲ್ಲಿ ಬೌನ್ಸ್ ಆದಮೇಲೆ ನಾವು ರೈಟ್ ಸ್ಪಿನ್ ಅನ್ನೋದು ಅಲ್ಲಿ ಬೌನ್ಸ್ ಆಗಿ ಅಪೋನೆಂಟ್ಗೆ ರೈಟ್ ಸೈಡ್ಗೆ ಟರ್ನ್ ಆದರೆ, ಅಪೋನೆಂಟ್ಗೆ ಲೆಫ್ಟ್ ಸೈಡ್ಗೆ ಟರ್ನ್ ಆದರೆ ಲೆಫ್ಟ್ ಸ್ಪಿನ್, ಅಪೋನೆಂಟ್ಗೆ ಸೊ ಕಮ್ ಬ್ಯಾಕ್ ಸ್ಪಿನ್ ಅಂದರೆ ಬ್ಯಾಕ್ ಸ್ಪಿನ್, ಮುಂದಕ್ಕೆ ಆದಂಗೆ ಸ್ಪಿನ್ ಇರುವಂಥದ್ದಾದರೆ back spin. Then top spin, ಅಪೋನೆಂಟ್ಗೆ ಸ್ಟ್ರೈಟಾಗಿ ಮುಂದಕ್ಕೆ ಆದಂಗೆ ಹೋದಂಗಿದ್ರೆ ಇದು ಟಾಪ್ ಸ್ಪಿನ್. Then ಇವಾಗ ಅರ್ಥ ಮಾಡ್ಕೊಳ್ಳಿ, ಇದು ಫೋರ್ ಟೈಪ್ಸ್ ಆಫ್ SPINS ಆದರೆ ಮತ್ತೆ ಇನ್ನೊಂದು ಇನ್ ಬಿಟ್ವೀನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಇನ್ನು four types of spins. Top and right spin, top and right spin ಅಂದರೆ ಅಲ್ಲಿ ಒಂದು ಸ್ವಲ್ಪ ರೈಟ್ ಟರ್ನ್ ಆಗುತ್ತೆ, then ಅಲ್ಲಿ ಟಾಪ್ ಸ್ಪಿನ್ನು ಇರುತ್ತೆ, ಮುಂದಕ್ಕಾದಂಗೆ ರೈಟ್ ಎರಡು ಕೂಡ ಸ್ಪಿನ್ ಇರುತ್ತೆ. Then top and right hand back spin, right hand back spin ಅಂದರೆ ಇಲ್ಲಿ ಸ್ವಲ್ಪ ರೈಟ್ಗೂ ಟರ್ನ್ ಆಗುವಂಥ ಸ್ಪಿನ್, ಸ್ವಲ್ಪ ಬ್ಯಾಕ್ ಸ್ಪಿನ್ ಆಗುವಂಥ ಸ್ಪಿನ್ ಎರಡು ಕೂಡ ಇರುತ್ತೆ. Then same top and left spin, top spin add ಆಗಿ then left spin ಕೂಡ ಆ್ಯಡ್ ಆಗಿರುತ್ತೆ. Then top right left hand back spin, ಇಲ್ಲೇನಾಗಿರುತ್ತೆ left spin ಕೂಡ ಆ್ಯಡ್ ಆಗಿರುತ್ತೆ, left spin then back spin, ಲೆಫ್ಟ್ಗೂ turn ಆಗುವಂಥ ಸ್ಪಿನ್ ಇರುತ್ತೆ, then ಸ್ವಲ್ಪ ಹಿಂದಕ್ಕೆ ಆದಂಗೆ ಬರುವಂಥ ಸ್ಪಿನ್ ಇರುತ್ತೆ. ಸೊ ಈ ಥರದ್ರಲ್ಲಿ ನಾವು ಯೋಚನೆ ಮಾಡಿಕೊಂಡು ಸೊ ಆಡುವಂಥದ್ದು ಹಾಕಬೇಕು ಟೇಬಲ್ ಟೆನ್ನಿಸಲ್ಲಿ. ಈಗ ನಾವು ಅರ್ಥ ಮಾಡ್ಕೊಂಡಿದ್ದು total types of spins in table tennis, eight types of spins.
So ಇದು ಮೊದಲನೇ ಕಾನ್ಸೆಪ್ಟು. ಈ ಮೊದಲನೇ ವಿಡಿಯೋದಲ್ಲಿ ನಾನು SPINS ಬಗ್ಗೆ ಹೇಳಿದ್ದೀನಿ. Total eight types of SPINS ಅರ್ಥ ಮಾಡ್ಕೊಳ್ಳಿ. ನೀವು ಒಂದು ಬಾಲ್ನ ಹಿಡ್ಕೊಂಡು ಫಸ್ಟ್ ನೀವು ಅಲ್ಲಿ ಒಂದು ಕಡೆ ಕೂತ್ಕೊಂಡಾಗ ನೀವು ಆ ಬಾಲ್ನ ನೋಡ್ತಾ ನಾನು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಸ್ಪಿನ್ ಆಗುತ್ತೆ, ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಸ್ಪಿನ್ ಆಗುತ್ತೆ ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. First spin, total eight types of SPINS. Okay, ಈ ವಿಡಿಯೋದಲ್ಲಿ ಇದನ್ನ ಮಾತ್ರ ನಾನು ತಿಳಿಸ್ಕೊಡ್ತಾ ಇರುವಂಥದ್ದು. ಇದು ಫಸ್ಟ್ ಕಾನ್ಸೆಪ್ಟ್ ನಿಮ್ಮ ಮೈಂಡ್ಗೆ ಹಾಕ್ತಾ ಇರುವಂಥದ್ದು. ಟೆಕ್ನಿಕಲಿ ಟೆಕ್ನಿಕಲಿ ಫಸ್ಟ್ ಸ್ಪಿನ್ನ ಅರ್ಥ ಮಾಡ್ಕೋಬೇಕು. ಟೇಬಲ್ ಟೆನ್ನಿಸ್ನ ನಾವು ಆಡಬೇಕು, ತುಂಬ ಉತ್ತಮವಾಗಿ ಆಡಬೇಕು ಅಂದರೆ ಸ್ಪಿನ್ಸ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಇದು basic sense. So total eight types of SPINS ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು. ನೆಕ್ಸ್ಟ್ ಈ total eight types of SPINS ಕೂಡ ನಮಗೆ ನಮ್ಮ ಟೇಬಲ್ ಮೇಲೆ ಬಂದು ಬೌನ್ಸ್ ಆದಾಗ ನಾವು ಇದನ್ನು ಹೇಗೆ ರಿಸೀವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸೊ ತಿಳ್ಕೊಳ್ಳುವಂಥದ್ದು. ಇವತ್ತು ಈಗ ಇವತ್ತಿನ ಈ ಒಂದು ಟಾಪಿಕ್ ಏನಿದೆ, ಏಯ್ಟ್ ಟೈಪ್ಸ್ ಆಫ್ SPINS ಬಗ್ಗೆ ಮಾತ್ರ ನಿಮಗೆ ತಿಳಿಸುವಂಥದ್ದು. ಧನ್ಯವಾದಗಳು.